ದುರ್ಗಾದೇವಿ ಹಾಗೂ ಮಣಿಕಂಠ ಸ್ವಾಮಿ ದೇವಸ್ಥಾನ ವತಿಯಿಂದ Murali swamy ಮಾಡುವ ನಮಸ್ಕಾರಗಳು.
ನಾನೇ. ಆ ಅಷ್ಟೊತ್ತಿಗೆ ಈ ತರ ಜಾಬ್ ಇವ್ರಿಗೆ ಸಿಕ್ತು ಕೆ ಆರ್ ಎಚ್ ಅಲ್ಲಿ ಕರೆಕ್ಟ್ ಟೈಮ್ಗೆ.
ಹಾಗೂ ಸಮಸ್ತ ಕರ್ನಾಡು ಜನತೆಗೆ
ಹಂಗಾಗಿ ರೀಸನ್ ಈ ತರ ಕೆ ಅವರು
ಈ ಶುಕ್ರವಾರ ಬರುವಂಥ ಮಹಾಲಕ್ಷ್ಮಿಯ
ಅದಾದ್ಮೇಲೆ ಗೊತ್ತಾಗಿತ್ತು
ಶುಭಾಶಯಗಳು, ಹಬ್ಬದ ಶುಭಾಶಯಗಳು.
ಹೋದ್ಮೇಲೆ
ಈ ದಿನ ನಿಮಗೆ ಕೊಡುವಂಥ ಕೊಡುಗೆ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ದಾರಿದ್ರನು ಕೂಡ ಶ್ರೀಮಂತನಾಗಬಹುದು ಈ ರೀತಿ ಮಾಡಿದರೆ. ಅದು ಯಾವ ರೀತಿ ಅಂತ ನಾನು ನಿಮ್ಮ ಮುಂದೆ ಎಲ್ಲ ಇಡ್ತಾ ಇದ್ದೀನಿ. ಅದರಿಂದ ಎಲ್ಲರೂ ಇದನ್ನು ಶ್ರದ್ಧೆಯಿಂದ ಕೇಳಿ. ಜೀವನದಲ್ಲಿ ಹಲವಾರು ಮನೆಗಳಲ್ಲಿ ಎಷ್ಟು ಪ್ರಯತ್ನ ಪಟ್ಟು ದುಡಿದ್ರೂ ತನ್ನ ಮನೆ ಸಾಗ್ಸೋಕ್ಕೆ ತುಂಬ ಕಷ್ಟ ಆಗುತ್ತದೆ ಕುಟುಂಬದಲ್ಲಿ. ಹಾಗೆಯೇ ಏನೇ ಪ್ರಯತ್ನ ಪಟ್ಟರು ಅದು ನಡೆಯೋಕ್ಕಾಗ್ತಾ ಇರಲಿಲ್ಲ, ನಡ್ಸೋಕ್ಕಾಗಲ್ಲ. ಎಷ್ಟು ದುಡಿದ್ರೂ ಅವನು ಶೈ ಕಟ್ಟೋಯ್ತಾನೆ. ಆಗ ತನ್ನ ಹೆಂಡತಿ ಹೇಳಿದ್ರೆ, ಏನು ರೀ ಏನು ಮಾಡಿದ್ರು ಜೀವನ ಸಾಗ್ಸೋಕ್ಕಾಗ್ತಾ ಇಲ್ವಲ್ಲ, ಅವ್ರ ಮನೆ ನೋಡಿ ಹಿಂಗೆ ಇದ್ದಾರೆ, ಇವ್ರ ಮನೆ ನೋಡಿ, ಅಕ್ಕಪಕ್ಕ ನೋಡಿ ಎಲ್ಲ ಚೆನ್ನಾಗಿದ್ದಾರೆ, ನಾವು ಮಾತ್ರ ಹಿಂಗೆ ಇದೀವಲ್ಲ, ನಮ್ಮ ಕುಟುಂಬದಲ್ಲಿ ಯಾವ ಭಗವಂತ ನಮಗೆ ಕರುಣೆನೇ ತೋರಿಸಲ್ವಾ, ಈ ಭಗವಂತನಿಗೆ ಇಷ್ಟೆಲ್ಲ ನಂಬ್ತಿರಲ್ಲ, ಭಗವಂತನಿಗೆಲ್ಲ ಮಾಡ್ತಿರಲ್ಲ, ನಮಗೇನು ಭಗವಂತ ಕೊಡಲ್ವಾ, ಈ ರೀತಿ ಹಲವಾರು ಮನೆಗಳಲ್ಲಿ ಪ್ರಶ್ನೆಗಳು ಸಮಸ್ಯೆಗಳು ಬರ್ತಾ ಇರ್ತದೆ.
ಅದು ಬೇರೆ ಇದು ಬೇರೆ. ಆ ಅದು ಬೇರೆ ಅಲ್ಲ, ಅದು ಬೇರೆ. ಅವಾಗ ಅವಾಗಿಂದ ರಕ್ಷಿತ್ ಜೊತೆ ಮಾತಾಡಲ್ಲ,
ಆಗಿರೋರಿಗೆ ಈ ರೀತಿ ಒಂದ್ಸತಿ ಪ್ರಯತ್ನ ಮಾಡಿ.
ಇವರಿಬ್ಬರಿಗೂ ಕನ್ಫರ್ಮೇಶನ್ ಪಾರ್ಟಿ ಕನ್ಫರ್ಮೇಶನ್ ಪಾರ್ಟಿ
ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರತಿ ಗುರುವಾರ ದಿವಸ
ರೆಸಿಗ್ನೇಷನ್ ಕೊಟ್ಟಾದ್ಮೇಲೆ
ದೇವಸ್ಥಾನಕ್ಕೆ, ನಿಮ್ಮ ಮನೆಯ ಹತ್ರ ಇರುವಂಥ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ, ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ ಇಲ್ವಾ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ, ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇಲ್ವಾ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅಥವಾ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ, ಇಲ್ಲ ವೈಕುಂಠನಾಥ ಸ್ವಾಮಿ ದೇವಸ್ಥಾನ. ಹೀಗೆ ಇಷ್ಟರಲ್ಲಿ ಯಾವುದು ವೈಷ್ಣವ ಶಕ್ತಿ ಇರುವಂಥ ಮಹಾವಿಷ್ಣುವಿನ ಒಂದು ಅಂಶದ ಶ್ರೀಕೃಷ್ಣ ಪರಮಾತ್ಮನ ದೇವಸ್ಥಾನ ಅಂದರೆ ತುಂಬ ಉತ್ತಮ. ಸತ್ಯನಾರಾಯಣ ಸ್ವಾಮಿ ಆದರೂ ಉತ್ತಮ. ಆ ದೇವಸ್ಥಾನಕ್ಕೆ ಪ್ರತಿ ಗುರುವಾರ ದಿವಸ ನಿಮ್ಮ ಹಿತಾಸಕ್ತಿ ಹಂಗೆ ಒಂದು ಕಾಲು ಕೆ ಜಿ ಅವಲಕ್ಕಿ, ಒಂದು ನೂರು ಗ್ರಾಮಷ್ಟು ಸಕ್ಕರೆ, ಈ ಎರಡನ್ನು ತಗೊಂಡೋಗಿ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಆ ಮಹಾವಿಷ್ಣು ಭಗವಂತನ ಮುಂದೆ ನಿಂತ್ಕೊಂಡು ಓಂ ಕೃಷ್ಣಾಯ ನಮಃ ಅಂತ ಈ ಮಂತ್ರವನ್ನು ಹೇಳ್ತಾ, ಪರಮಾತ್ಮ ನನ್ನ ಈ ಕುಟುಂಬದಲ್ಲಿ ಏನು ಮಾಡಿದ್ರು ಏಳಿಗೆ ಅಲ್ಲ, ಎಷ್ಟು ಮಾಡಿದ್ರು ದುಡಿದ್ರು ನಮಗೆ ಆ ಸಂಪತ್ತು ಐಶ್ವರ್ಯ ಸಿಗ್ತಾ ಇಲ್ಲಪ್ಪ, ನಿನ್ನ ನಾವೇನು ಕೇಳ್ಕೊಂಬರ್ತಾ ಇದ್ದೀವಿ, ನಮ್ಮ ಈ ಜನ್ಮದ ತನಕ ಪ್ರತಿ ಗುರುವಾರ ದಿವಸನೂ ನಿನ್ನ ಪಾದಕ್ಕೆ ನಿನ್ನ ಸನ್ನಿಧಿಗೆ ಬಂದು ಅವಲಕ್ಕಿ ಹಾಗೂ ಸಕ್ಕರೆನ ಅರ್ಪಣೆ ಮಾಡ್ತೀವಿ. ಇದೇ ರೀತಿ ನಿತ್ಯ ಜೀವನ ಮಾಡೋಕ್ಕಂಥ ಜೀವನಕ್ಕಂಥ ಉಪಾಯ ನನ್ನ ಮನೆಯವ್ರಿಗೆ ಜೀವನ ಮಾಡೋಕ್ಕಿರೋ ದಾರಿ, ಸಂಪತ್ತು, ಐಶ್ವರ್ಯ, ದುಡಿಮೆಗಿರೋ ದಾರಿ ಎಲ್ಲವನ್ನೂ ಮಾಡಪ್ಪ, ಮಕ್ಳಿಗೆಲ್ಲ ಒಂದೊಂದು ದಾರಿ ಮಾಡೋಂಥ ಶಕ್ತಿ ಕೊಡಪ್ಪ, ನಮ್ಮ ಕುಟುಂಬಕ್ಕೆ ನೆಮ್ಮದಿಯನ್ನು ಕೊಡಪ್ಪ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಪ್ರತಿ ಗುರುವಾರ ದಿವಸ ಅವಲಕ್ಕಿ, ಸಕ್ಕರೆ ಈಗ ಕೊಡ್ತಾ ಬನ್ನಿ. ನಿಮ್ಮ ನಾಮ ನಕ್ಷತ್ರ ದಿವಸ ಇಲ್ಲ ನಿಮ್ಮ ಜನ್ಮ ನಕ್ಷತ್ರ ದಿವಸ ಒಂದು ದಿನ ನಿಮ್ಮ ಕೈಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಅಕ್ಕಿ ಬೆಲ್ಲ ತಗೊಂಡು ಕೊಡಿ, ಒಂದು ತುಪ್ಪದ ದೀಪನ ಹಚ್ಚಿ ಅಲ್ಲಿ. ಆ ದಿನ ದಿನ ಆ ದಿನ ನೀವು ಓಂ ಕೃಷ್ಣಾಯ ನಮಃ ಅಂತ ಹೇಳಿ ಅದು ಅರ್ಚಕರಿಗೆ ಒಂದು ಐವತ್ತೊಂದು ನೂರೊಂದು ಅವ್ರಿಗೊಂದು ದಕ್ಷಿಣೆಯನ್ನು ಕೊಟ್ಟು ಇದು ಪೊಂಗಲ್ ಮಾಡಿ ಹಂಚ್ಬಿಡಿ ಅಂತ ಹೇಳಿ. ಆ ಥರ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ನೀವು ಯಶಸ್ವಿ ಆಗ್ತೀರಾ, ಖಂಡಿತವಾಗ್ಲೂ ಒಂದು ಬದಲಾವಣೆ ಕಾಣ್ತೀರಾ, ಖಂಡಿತವಾಗ್ಲೂ ಆ ಕೃಷ್ಣ ಪರಮಾತ್ಮ ನಿಮ್ಮನ್ನು ರಕ್ಷಣೆ ಕೊಡ್ತಾನೆ, ಇಲ್ಲ ಒಂದು ದಾರಿ ತೋರಿಸ್ತಾನೆ, ಇಲ್ಲ ಯಾರ ಮುಖಾಂತರ ನಿಮ್ಮ ಬಳೆ ಮನೆಗೆ ಒಂದು ಬೆಳಕನ್ನು ತೋರಿಸೇ ತೋರಿಸ್ತಾನೆ.
ನಂಗೆ ಎಂತ ಕೋಇನ್ಸಿಡೆನ್ಸ್ ಅಂದ್ರೆ
ಅದೇನಪ್ಪ ಅಂತ ಹೇಳಿದ್ರೆ ಇದಕ್ಕೊಂದು ಸಾರಾಂಶವೂ ಇದೆ.
ನಾನು
ಕುಚೇಲ ಶ್ರೀಕೃಷ್ಣ ಪರಮಾತ್ಮನ ಪರಮ ಆತ್ಮೀಯ ಭಕ್ತ ಹಾಗೂ ಪರಮ ಆತ್ಮೀಯ ಸ್ನೇಹಿತನೂ ಕೂಡ. ಕುಚೇಲನ ಮನೆಯಲ್ಲಿ ದಾರಿದ್ರ್ಯವೋ ದಾರಿದ್ರ, ಏನು ಮಾಡಿದ್ರು ಜೀವನಕ್ಕೆ ಉಪಾಯ ಇಲ್ಲದೆ ಕೂತಿರೋಂಥ ಸಂದರ್ಭದಲ್ಲಿ ತನ್ನ ಮಡದಿ ಹೇಳ್ತಾಳೆ, ಏನ್ರಿ ಶ್ರೀಕೃಷ್ಣ ಪರಮಾತ್ಮ ನೀವು ಸ್ನೇಹಿತರಾಗಿದ್ದಾರೆ, ರಾಜರು ಆಗಿದ್ದಾರೆ, ದೈವಾಂಶವಾಗಿದ್ದಾರೆ, ನೀವು ಹೋಗಿ ಅವ್ರ ಏನಾದ್ರು ಕೇಳ್ಬೋದಲ್ವಾ, ಒಂದು ಸಹಾಯ ಮಾಡಿ ಅಂತ ಅಂತ.
ನಿನಗೆ ಗೊತ್ತಿಲ್ವಾ ನಮ್ಮ ಮನೆ ಅವತ್ತು ಬಂದಿದ್ದಲ್ಲ.
ಆದರೆ ಕುಚೇಲನಿಗೆ ಇದೆಲ್ಲ ಗೊತ್ತಿದೆ, ಶ್ರೀಕೃಷ್ಣ ಪರಮಾತ್ಮನಲ್ಲಿ ಎಲ್ಲವೂ ಚೈತನ್ಯವೂ ಇದೆ ಅನ್ನೋ ಬಾಲ್ಯದಿಂದಲೇ ಗೊತ್ತಿದೆ. ಆದರೆ ಕುಚೇಲ ಭಗವಂತನಿಗೆ ಆ ಒಂದು ಸ್ವಾಮಿ ಅವ್ರಿಗೆ ಒಂದು ಸ್ವಾಭಿಮಾನ ಇದೆ, ಅದನ್ನು ಬಿಟ್ಟು ಒಯ್ತಾ ಇರಲಿಲ್ಲ ಅವರು. ತನ್ನ ಮಡದಿ ಹೇಳಿನ ಹೇಳಿಕೆಯ ಒಂದು ಮಾತಿನ ಮೇಲೆ ಮನೆಯಲ್ಲಿ ಆ ಪರಿಸ್ಥಿತಿ ಇರೋದ್ರಿಂದ ತಾನೇನು ಮಾಡ್ತಾನೆ, ಬರೀ ಕೈಯಲ್ಲಿ ಹೋಗಬಾರ್ದು ಅಂತೇಳಿ ಸ್ವಲ್ಪ ಅವಲಕ್ಕಿನ ತಗೊಂಡೋಗ್ತಾನೆ ಶ್ರೀಕೃಷ್ಣ ಪರಮಾತ್ಮನಿಗೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಅವಲಕ್ಕಿ ಭಾರಿ ಇಷ್ಟ ಅನ್ನೋದು ಕುಚೇಲರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಿದ್ದಾಗ ಇವ್ರಿಗೆ ಇವರ ಬಟ್ಟೆ ತುಂಬ ಕೊಳಕಾಗಿರೋ ಬಟ್ಟೆ, ಇವ್ರ ಒಲ್ಲಿ ಕೂಡ ಅಷ್ಟೇ ಕೊಳಕಾಗಿರ್ತದೆ. ಆ ಒಲ್ಲಿನಲ್ಲೇ ಸ್ವಲ್ಪ ಅವಲಕ್ಕಿನ ಕಟ್ಕೊಂಡು ಹೋಗ್ತಾರೆ ಅವರು. ಒಂದು ಗಂಟೆ ಥರ ಮಾಡ್ಕೊಂಡು ಒಲ್ಲಿನಲ್ಲಿ ಕಟ್ಕೊಂಡು ಹೋಗ್ತಾರೆ. ಹೋದಾಗ ಸೈನಿಕರು, ಏ ಏಯ್ ನೀ ಯಾರಪ್ಪ ನೀನು, ಅಲ್ಲೇ ನಿಂತ್ಕೋ, ಎಲ್ಲಿಗೆ ಹೋಯ್ತಿದ್ಯಾ ನೀನು? ನಾನು ಶ್ರೀಕೃಷ್ಣ ಪರಮಾತ್ಮ ನೋಡೋಕೆ ಹೋಯ್ತೀನಪ್ಪ. ಶ್ರೀಕೃಷ್ಣ ಪರಮಾತ್ಮ ನೋಡೋಕೆ ನೀನು ಹೋಯ್ತಿದ್ಯಾ? ಇವರು ವೇಷಧಾರಿನೆಲ್ಲ ನೋಡಿ ಅವರೆಲ್ಲ ನಗು ಬಿಡ್ತಾರಂತೆ ಸೈನಿಕರು. ಹೇಳ್ತಾರೆ, ನಿಮ್ಗೆ ಬಿಡೋಕ್ಕಾಗಲ್ಲಪ್ಪ, ನೀನು ಒಳಗೆ ನಂಗೆ ಬಿಡೋಕ್ಕಾಗಲ್ಲ, ಅವ್ರ ಅಪ್ಪಣೆ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ಕುಚೇಲ ಹೇಳ್ತಾರೆ ಅಂತ, ಆಯ್ತಪ್ಪ ನೀನು ಬಿಡಬೇಡ, ಒಂದು ಕೆಲಸ ಮಾಡು, ಕುಚೇಲ ಬಂದಿದ್ದಾರೆ ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳು ಅಂತ ಹೇಳ್ತಾರೆ. ಅವ್ರು ಬಿಡು ಅಂತ ಹೇಳಿದ್ರೆ ನನ್ಗೆ ಬಿಡು, ಇಲ್ದಾಗ ನಾನು ಹೊರಟೋಗ್ಬಿಡ್ತೀನಿ ಅಂತ ಹೇಳೋದು.
ಅವಾಗ ಆ ಸೈನಿಕರು ಸೇನಾಧಿಪತಿಗೆ ತಿಳಿಸಿ ಸೇನಾಧಿಪತಿ ಹೋಗಿ ಶ್ರೀಕೃಷ್ಣ ಪರಮಾತ್ಮ ಹತ್ರ ಈ ಗಮನ ಮೂಡ್ಸೋಕೆ ಹೋಯ್ತಾರೆ ಅಂತೆ. ಅವಾಗ ರುಕ್ಮಿಣಿ ಜೊತೆ ಕೂತಿರ್ತಾರೆ. ಅವಾಗ ಸೇನಾಧಿಪತಿ ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ನಿಮ್ಮನ್ನು ನೋಡಲು ಒಬ್ಬ ವ್ಯಕ್ತಿ ಬಂದಿದ್ದಾರೆ, ಕುಚೇಲ ಅಂತ ಹೆಸರು ಅಂತ ಹೇಳಿದೆ. ಕುಚೇಲ ಅಂತ ಹೇಳಿದ ತಕ್ಷಣವೇ ಶ್ರೀಕೃಷ್ಣ ಪರಮ ನನ್ನ ಪರಮ ಭಕ್ತ ನನ್ನನ್ನು ಹುಡುಕೊಂಬಂದೆ, ನನ್ನ ಆತ್ಮ ಸ್ನೇಹಿತನನ್ನು ಹುಡುಕೊಂಬಂದಿದ್ದಾನೆ. ತಾನು ಎದ್ದು ಓಡೈತಾನೆ ಕುಚೇಲನ ಹತ್ರ. ರುಕ್ಮಿಣಿಯು ಕೂಡ ಒಂದು ಕ್ಷಣ ಸ್ತಂಭನ ಆಗೋಯ್ತಾರೆ, ಏನು ನನ್ನ ಪರಮಾತ್ಮ ಒಂದು ಕುಚೇಲ ಅಂತ ಹೇಳಿದ ತಕ್ಷಣ ಓಡೋರಲ್ಲ ಅಂತ. ಆಗಮನ ಸ್ವಾಗತ ಏನು ಭಕ್ತಿಗೆ ಮಿತಿ ಇಲ್ಲ ಅಂತ ಅಷ್ಟು ಒಂದು ಪರಮಾವಧಿನ ಶ್ರೀಕೃಷ್ಣ ಪರಮಾತ್ಮ ತೋರಿಸ್ತಾರೆ. ಕರ್ಕೊಂಡೋಗಿ ಕೂರಿಸ್ತಾರೆ. ಕೂರಿಸ್ಬಿಟ್ರು, ಏನಪ್ಪ ಕುಚೇಲ ನೀನು ಚೆನ್ನಾಗಿದೆಯಾ, ಏನಪ್ಪ ಇಷ್ಟು ದೂರ ನನ್ನ ನೋಡೋಕೆ ಬಂದಿದೆಯಲ್ಲ, ಪರಮಾತ್ಮ ಎಲ್ಲ ನಿನ್ನ ಆಶೀರ್ವಾದ, ನೀನು ನೋಡಬೇಕು ಅಂತ ಆಸೆ ಆಯ್ತಪ್ಪ, ನಾನು ಅದಕ್ಕೆ ಬಂದೆ ಅಂತ ಹೇಳಿ ತನ್ನಲ್ಲಿದ್ದ ವಲ್ಲಿನಲ್ಲಿ ಕಟ್ಟಿರೋಂಥ ಅವಲಕ್ಕಿಯನ್ನು ಕೊಡ್ತಾರೆ ಶ್ರೀಕೃಷ್ಣ ಪರಮಾತ್ಮನಿಗೆ. ಶ್ರೀಕೃಷ್ಣ ಪರಮಾತ್ಮ ವಲ್ಲಿ ಎಲ್ಲ ಬಿಚ್ಚಿ ತದ ರುಕ್ಮಿಣಿಗೆ ತುಂಬ ನೋಡುವಾಗ ಏನಪ್ಪ ಈ ಮನುಷ್ಯ ಇಷ್ಟೊಂದು ಇದ್ರಲ್ಲಿ ಕೊಡ್ತಿದಾರಲ್ಲ ಅಂತ ಅವ್ರಿಗೆ ತುಂಬ ಇದಾಯ್ತಾರೆ. ಇವರು ಆ ಅವಲಕ್ಕಿ ನೋಡಿದಾಗ ಎರಡು ಇಡೀ ಹಾಕಿ ಮೂರನೇ ಇಡೀ ಅವಸ್ಥೆಗೆ ಸತ್ಯಭಾಮ ಹಿಡಿತಾರಂತೆ ರುಕ್ಮಿಣಿ. ಆವಾಗ ಅಲ್ಲಿ ಏನು ಹೇಳ್ತದೆ, ಅಲ್ಲಿ ಐಶ್ವರ್ಯ ಕುಗ್ತಾ ಇರ್ತದೆ ಇವರು ಅಲ್ಲಿ ಅವಲಕ್ಕಿ ತಿನ್ನುವಾಗ. ಶ್ರೀಕೃಷ್ಣ ಪರಮಾತ್ಮ ಇವರು ಕುಚೇಲರು ಭಕ್ತಿಪೂರ್ವಕವಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಟ್ಟಿದ್ದ ಅವಲಕ್ಕಿ ಅವ್ರು ಎರಡು ಇಡೀ ಬಾಯಿಗೆ ಹಾಕಿದಾಗ ಅಲ್ಲಿ ಐಶ್ವರ್ಯ ತುಂಬಿರ್ತದಂತೆ. ಇವರು ಅಷ್ಟು ದಾರಿದ್ರನಾಗಿರೋ ಮನೆ, ಗುಡಿಸಲಾಗಿರೋ ಮನೆ ಅರಮನೆ ಥರ ಆಗಿರ್ತದಂತೆ ಅಲ್ಲಿ. ಇವರು ಆ ಕೃಷ್ಣ ಪರಮಾತ್ಮ ನೋಡಿದ ಆನಂದದಲ್ಲಿ ಮಡದಿ ಹೇಳಿದ ಮಾತನ್ನ ಕೇಳೋದನ್ನ ಮರ್ತ್ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಇವ್ರು ಬಂದ್ಬಿಟ್ಟು ಇವ್ರು ಬಂದು ತನ್ನ ಮನೆ ತನಗೆ ಗುರುತಿಡಿಯೋಕ್ಕಾಗಲ್ಲ. ಶ್ರೀಮತಿ ಅಲ್ಲಿಂದ ಕೇಳ್ತಾರೆ, ರೀ ಬನ್ರಿ, ಎಲ್ಲಿಗೆ ಹೋಯ್ತಾ ಇರ, ಇದೇ ನಮ್ಮ ಮನೆ, ಬನ್ನಿ ಅಂತ. ಆನಂದವಾಗೋಯ್ತದಂತೆ. ಏನಪ್ಪ ಇದು ನನ್ನ ಮನೆ ಈ ಥರ ಅರಮನೆ ಥರ ಆಗೋಗಿದೆಯಲ್ಲ ಅಂತ. ಏನ್ರಿ ಶ್ರೀಕೃಷ್ಣ ಪರಮಾತ್ಮರು ಅಲ್ಲಿಂದಲೇ ಆಶೀರ್ವಾದ ಮಾಡಿದ್ರ, ನಾನು ಹೇಳಿದ್ದು ನೋಡಿದ್ರ ಎಷ್ಟ, ನೀನು ಹೇಳಿದ್ನ ನಾನು ಕೇಳಲಿಲ್ಲ ಕಣೆ, ನಾನು ಬರೀ ಅವಲಕ್ಕಿನ ಕೊಟ್ಟೆ ಅಷ್ಟೇ, ನನ್ನ ಭಕ್ತಿಪೂರ್ವಕವಾಗಿ ಕೊಟ್ಟರೆ ನನ್ನ ಆತ್ಮೀಯ ಗೆಳೆಯ ನನಗೆ ಅದರಲ್ಲೇ ಹರಿಸ್ಬಿಟ್ಟ. ನನ್ನ ಹೆಂಡತಿ ಕೂಡ ಮಡದಿ ಕೂಡ ತುಂಬ ಆಶ್ಚರ್ಯ ಪಡ್ತಾಳಂತೆ. ಹಾಗೆ ನಾವು ಭಕ್ತಿಯಿಂದ ನಮ್ಮ ಮನಸ್ಸಿನ ನಿಷ್ಕಲ ಮನಸ್ಸಿನಿಂದ ಶ್ರೀಕೃಷ್ಣ ಪರಮಾತ್ಮನಿಗೆ ಅವಲಕ್ಕಿ ಸಕ್ಕರೆಯನ್ನು ಕೊಟ್ಟರೆ ಖಂಡಿತವಾಗ್ಲೂ ನಿಮ್ಮ ಗುಡಿಸಲು ಅರಮನೆ ಆಗಲಿ ಸಂದೇಹವೇ ಇಲ್ಲ.
ಇದು ಇತಿಹಾಸ ಇತಿಹಾಸದಲ್ಲಿ ನಡೆದಿರೋಂಥ ವಿಚಾರ. ಶ್ರೀಕೃಷ್ಣ ಪರಮಾತ್ಮ ಕೊಟ್ಟರೆ ಅದು ಸ್ಥಿರ ಆಸ್ತಿ, ಇದರಲ್ಲಿ ಸಂದೇಹವೇ ಇಲ್ಲ. ಇದು ಸತ್ಯವಾದ ಮಾತು. ನೀವು ಪ್ರಯತ್ನ ಮಾಡಿ, ನಾನು ಮಾಡ್ತಾಯಿದ್ದೀನಿ, ನಾನು ಕೊಡ್ತಾಯಿದ್ದೀನಿ, ಇದನ್ನು ಯಾರಿಗೂ ಹೇಳಕ್ಕೆ ಹೋಗಬಾರ್ದು. ನಾವು ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡುವಾಗ ಅವಲಕ್ಕಿಯನ್ನು ಸಕ್ಕರೆ ಸಮೇತ ಗರ್ಭಗುಡಿ ಮುಂದೆ ನಿಂತ್ಕೊಂಡು ಎಲೆ ಅಡಕೆ ಬಾಳೆಹಣ್ಣು ಪುರೋಹಿತರಿಗೆ ಒಂದು ಅರ್ಚಕರಿಗೆ ಒಂದು ದಕ್ಷಿಣೆ ಕೂಡ ನಾವು ಮಡಗಿದಾಗ ಖಂಡಿತವಾಗ್ಲೂ ನಿಮ್ಮ ಮನಸಾರೆ ನೀವು ಶ್ರೀಕೃಷ್ಣ ಪರಮಾತ್ಮನಿಗೆ ಓಂ ಕೃಷ್ಣಾಯ ನಮಃ ಅಂತ ಹೇಳಿ ನಿಮ್ಮ ಸಂಕಟವನ್ನು ನಿತ್ಯ ಜೀವನೋಪಾಯಕ್ಕೆ, ಸಂಪಾದನೆಗೆ, ಹಣ, ಸಂಪತ್ತು, ಐಶ್ವರ್ಯ, ಆರೋಗ್ಯವಾಗಿನೆಲ್ಲ ಕೇಳ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಆಸೆ ಈಡೇರುತ್ತೆ. ಈ ಒಂದು ಸಾರಾಂಶ ನಿಮಗೆ ನಿಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ Murali Swamy channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ವಂದನೆಗಳು.